ಬೆಳಗಾವಿಯ ಸುತ್ತಮುತ್ತಲಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜಿಲ್ಲೆಯಲ್ಲಿನ ಫಾಲ್ಸ್ಗಳಿಗೆ ಜೀವ ಕಳೆ ಬಂದಿದ್ದು, ಖಾನಾಪುರ ತಾಲೂಕಿನ Chikale Falls ಬಳಿ ಪ್ರವಾಸಿಗರು ಹುಚ್ಚಾಟ ಮೆರೆದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸುಮಾರು 108 ಅಡಿ ಮೇಲಿನಿಂದ ಧುಮುಕುವ ಜಲಪಾತದ ಕೆಳಗೆ ಯುವಕರು ಹೋಗಿ ನೆತ್ತಿಯ ಮೇಲೆ ನೀರು ಬೀಳುವ ಜಾಗದಲ್ಲಿ ಡಾನ್ಸ್ ಮಾಡ್ತಿದ್ದಾರೆ. ಜಲಪಾತ ನೋಡಲು ಹೋಗುವ ಪ್ರವಾಸಿಗರು ಈ ಹುಚ್ಚಾಟ ನಡೆಸಿದ್ದಾರೆ. ಜಲಪಾತ ನೋಡಲು ಹೋಗುವ ಪ್ರವಾಸಿಗರು ಈ ಹುಚ್ಚಾಟ ನಡೆಸುವ ವೇಳೆ ಚೂರು ಆಯ ತಪ್ಪಿದ್ರೂ ಸಹ ಹೆಚ್ಚು ಅನಾಹುತಗಳು ಆಗುವ ಸಾಧ್ಯತೆ ಇದೆ. ಇದರಿಂದ ಅರಣ್ಯ ಇಲಾಖೆ ಪ್ರವಾಸಿಗರಿಗೆ ಕಡಿವಾಣ ಹಾಕುವ ಅಗತ್ಯ ಇದೆ. Vinod Kolkar, KMM Kannada news, Belagavi.